ಕಾಳು ಕಾಯಕ್ ಬಂದೆ ಬೆಳಕರ್ತಿ ತಂಡ್ಯಾಗ ಅವನವನು ಇಬ್ಬನ ಎಕ್ಕೆ ಸುರಿದೈತಿ, ಮಾನ ಮರ್ಯಾದೆ ಏನಾರ ಐತೆ ನಮಗೆ. ಇಲ್ಲಿ ನೋಡಿ, ಇಲ್ಲಿ ತಾಡಪಲ್ಲಿ ನೀರು ಬಿಟ್ಟು ಬಿಟ್ಟೈತಿ ಅಂತ ತಂಡೆ ಮಕ್ಕಳಿನ. ಅವನವನು ನೋಡ್ರಿ, ದಯವಿಟ್ಟು ಎಲ್ಲರೂ ತಂಡೆ ಮಕ್ಕ ಬೇಡ್ರಿ, ಮಕ್ಕ ಮಾರಿಲ್ಲ ಹೊಡೆದಕ್ಕವು ವ್ಯಾಸ್ಲಿನ್ ಹಚ್ಕೊಂಡ್ರೆ ಅಷ್ಟೇ, ಸಿಂಪಲ್. ಎಲ್ಲ ಸಿಂಪಲ್, ಮಕ್ಕ ಮಾರಿ ಹೊಡೆದಕ್ಕವು ವ್ಯಾಸ್ಲಿನ್ ಹಚ್ಕೊಳ್ರಿ, ಆರಾಮಾಗಿ ಬೆಚ್ಚಗ ಮನೆ ಮಕ್ಕಳ್ರಿ. ಇಂಥ ದುಸ್ಸಾಹಸ ಕೈ ಹಾಕಕ್ ಹೋಗ್ಬೇಡ್ರಿ ದಯವಿಟ್ಟು. ಅದೇನಾರ ಯಾಕಲ್ಲಿ ನಾವು ರಾತ್ರಿ ನಾಲ್ಕು ಗಂಟೆಯಿಂದ ನಡ್ಗು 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 ತಲೆ ಆಪಾಗೋಗ್ಬಿಟ್ಟ ತಲೆ. ಇವತ್ತು ಕೆಲಸ ಊಟ ಆಗೈತಿ. ಸೀಡ್ಸಿಂದ ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಸೈಟೆಲ್ಲ. ಹಾಂ, ಎಲ್ಲ ಗೂಟ ತಂತಿ ಎಲ್ಲ ಕಿತ್ತು ತೆಗೆದು ಪೈಪ್ ಎಲ್ಲ ಒಂದು ಸೈಡಿಗೆ ಹಾಕ್ಬೇಕು. ಏನಾಕತ್ತದ ಮಾಡೋದು. ಆ ಕಡೆಗೆ ಒಂದು ಆರು ಸಾಲು ಎಡವಟ್ಟಾಗಿದ್ದು, ಈ ಕಡೆಗೆ ಬಳ್ಳಿ ಎಲ್ಲ ಕೊಯ್ದು ಬಿಟ್ರ ಮುಂದಾಗ, ಹಂಗಾಗಿ ಈಜಿ ಬರ್ತೈತೆ ಸುತ್ತಕೇನ. ಆ ಕಡೆಗೆಲ್ಲ ಬಳ್ಳಿ ಬಳ್ಳಿ ಹಂಗೈತೆ, ಹಂಗಾಗಿ ನೋಡ್ರಿ. ಬಟ್ ಈಜಿ ಬರ್ತಲ್ಲ ಸುತ್ತಕೇನ. ಅಲ್ಲ, ಈ ಕಡೆ ಈ ಕಡೆ ಬರ್ತೈತೆ, ಆ ಕಡೆ ಸ್ವಲ್ಪ ಬಳ್ಳಿ ಬಳ್ಳಿ ಹಿಡ್ಕೊಂಡು ಎಡವಟ್ಟಾಗೈತೆ. ಈ ಕಡೆಗೆ ನೋಡು, ಒಟ್ಟ ಬಳ್ಳಿ ಕೊಯ್ದಾರಲ್ಲ ಈಜಿ ಐತದೆ.
ಹ್ಞೂ ಮಸ್ತ್ ಆಯ್ತು. ಏಯ್ ಇಲ್ಲ ಇಷ್ಟೊತ್ತಿಗೆ ಎಲ್ಲದ ಹಾಕೋದು ಬಾಯ್ಟತಿ ಇಡತಿ ಎಲ್ಲದ ಹಾಕತ್ತೆ ಹೊಡೆದಿ.
ಆ ಕಡೆಗೆ ಏನು ಹಿಂಸೆ ಮಾಡ್ಬಿಡ್ದವ. ಹಾಂ ಹಾಂ, ಅಲ್ಲ, ಆ ಕಡೆ ಭಾರಿ ಹಿಂಸೆ ಮಾಡ್ಬಿಡ್ದ ಅಂದೆ.
ಅಯ್ಯ ಸುಮಾರು ಮೂರು ಸಾಲ ನಾಲ್ಕು ಸಾಲ ಕೊಯ್ತಿ ತಲೆ ಬ್ಯಾನ್ ಇಟ್ಟು ಹೋಗ್ಬಿಡ್ತು ನನಗಂತೂ.
ಕೊಯ್ದು ಕೊಯ್ದು ಅವನು ಇದೇನು ಇನ್ನೊಂದು ಎಷ್ಟು ಒಂದು ಎರಡು ಮೂರು ಮೂರು ಲೈನ್ ಅದಾವಲ್ಲ.
ಇನ್ನು ಮೂರು ಹಿಂಗೆ ಹಿಂಗೆ ಬಂದು ಹಿಂಗೆ ಹೋಗ್ಬಿಟ್ರೆ ಆಯ್ಕತಿ.
ಹ್ಞೂ
ಮೂರು ತಂದು ಮೆಲ್ಚಿಂಗ್ ಕೇಳಾಕು ಅದು ಇವನ್ ಕೇಳಾಕ ಹತ್ರವು
ಅಲ್ಲ, ಮೆಣಸಿನ್ಗ ಪೈಪ್ ಕಿತ್ಕೊಳಕಲ್ಲೇನ.
ಪೈಪ ಇದಾವು
ಈಗ ಗೂಟ ಪಟ ಎಲ್ಲ ಕೇಳ್ದಾಗ್ಯದ. ಈಗ ಏನು ಮಾಡೋದು ಬೇಡ, ಅವು ಗೂಟ ಅಲ್ಲೆಲ್ಲ ಹಾಕಿವಲ್ಲ ಅವನ್ನೆಲ್ಲವನ್ನ ಕಟ್ಟಿ ಒಂದ್ ಕಡೆಗೆ ಹಾಕ್ಬಿಡಂಬಲ್ಲಿ. ಎಲ್ಲ ಕಟ್ಟಿಗೆ ತೆಗೆದಾತು, ಓದ್ಕೊಂಡು ಹೋಗತ್ತೀನಿ. ಇದು ಲಾಸ್ಟ್ನೇ ಪೇಂಡೆ ಹೋಗಿ ಹಾಕ್ಬಿಟ್ರೆ ಮುಗೀತು. ಸರ್ಕಾರ ಜನ ಸರ್ಕಾರ ಹೊಲ ಎಲ್ಲ ಕ್ಲೀನ್ ಆಗೈತೆ ನೋಡಲ್ಲ. ಪೈಪ್ ಸುತ್ತದಾತು, ಕಟ್ಟಿಗೆ ತೆಗೆದಾತು, ಎಲ್ಲ ಆತು. ಲಾಸ್ಟ್ ಇದು ಒಂದು ತತ್ತು ಸುತ್ಕೊಂಡ್ ಬರಕತ್ತೀನಿ. ಆಲ್ಮೋಸ್ಟ್ ಎಲ್ಲ ಮುಗ್ದಂಗೆಲ್ಲ ನೋಡಲ್ಲ, ಒಣಗೈತಲ್ಲ. ಅದೊಂದು ತಟ್ ತಡ ಕಸ ಕಸ ಇದ್ದದ್ದು ದುಂಡು ಹಾಕಿ ಸುಟ್ಕೊಂತಾರ. ಇವತ್ತಿಗೆ ಕ್ಲೋಸ್ ಆದಂಗೆ ಲೆಕ್ಕ ಕೆಲಸ. ಇವೊಂದು ದಿವಸ ಅದ್ರಾಗ ಒಂದು ಸಾಕಂತ ಅಣ್ಣ ಹಿಡಿಸದಲ್ಲ ಬಿಡದನ.
ಕಟ್ಟಿಬಿಡ ಅದನ್ನ.
ನೋಡಕ್ಕೆ ಸಣ್ಣ ಕೆಲಸ ಕಾಂತತಿ, ಏಟ್ ಕೈ ಹಿಡಿತೈತಿ. ಅಲ್ಲ, ನೋಡಕ್ ಬಂದ್ ಕೂಡಲೇ ನಾವು ಇದೇನ್ ಬಿಡಪ್ಪ ಸ್ವಲ್ಪ ತಾಗಲ್ಲ ಅನ್ಕೊಂಡೆ ನಾನು, ಒಂದ್ ಎರಡು ತಾಸು ಆಕತ್ ಅನ್ಕೊಂಡೆ.
ಏ ಅದು ಅಂಥದ್ದು ಅಲ್ಲ, ಅದು
ಅಯ್ಯೋ, ಅದು ಅದು ಬಳ್ಳಿತ್ತಲ್ಲ, ಪೂರ್ತಿ ಹೊಲೆಲ್ಲ ಬಳ್ಳಿದ್ರೆ ಇನ್ನೂ ಲೇಟ್ ಆಕತ್ತದ.
ಭಾಳ ಲೇಟ್ ಆಕತ್ತೇನೆ, ಎಷ್ಟೊತ್ತಾದ್ರೂ ಆಕತ್ತಲ್ಲ, ಎಷ್ಟೊತ್ತಾದ್ರೂ ಕೂಡ ಬರೀ ಇದನ್ನ ಮಾಡೋದಕ್ಕ ಬರೀ.
ಇಲ್ಲಿನ ಒಟ್ಟು ಬಳ್ಳಿ ಕಟ್ ಮಾಡಿದ್ರೆ ಕಂಡು ಬರಲಿಲ್ಲ. ಹಾಂ, ಮತ್ತೆ ಅನ್ನೋದಲ್ಲ. ಟೈಮ್ ಎಷ್ಟಾತ? ಕರೆಕ್ಟ್ ಒಂದು ಕಾಲ ಆಯ್ತು ನೋಡಪ್ಪ, ಮುಗ್ದಾಗ್ಬಿಡ್ತಾವ. ಇನ್ನೊಂದು ಅರ್ಧ ಗಂಟೆ ಲೆಕ್ಕ ಹೆಚ್ಚು ಕಮ್ಮಿ.
ನಿಲ್ಸಿ.